ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇವತ್ತು ನೋಡ್ರಿ ಸೂಪರ್ ಆದ ವಡಾ ಸೂಪ್ ಮಾಡ್ತಾಯಿದ್ದೀನಿ. ಆ ವಡಾ ಸೂಪು ನಾನು ಸುಮಾರು ಸಲ ನಾನು ತೋರಿಸಿದ್ದೀನಿ. ನಾನು ಟಿಫಿನಿಗೆ ಇವತ್ತು ವಡಾ ಸೂಪ್ ಅಂತ ಹೇಳಿದ್ದೀನಿ, ಕೆಲವೊಂದು ರೆಸಿಪಿಯಲ್ಲಿ ಹಾಕಿದ್ದೀನಿ, ಬಟ್ ಪರ್ಫೆಕ್ಟಾಗಿ ಕಂಪ್ಲೀಟ್ ಹಾಕಿರಲಿಲ್ಲ ನಾನು. ಅದಕ್ಕೆ ಇವತ್ತು ವಡಾ ಸೂಪು ಹೇಗೆ ಮಾಡ್ಕೊಳ್ಳೋದು ಮನೆಯಲ್ಲೇ ಅಂತಂದು ಹೇಳಿ ನಾನು ಇದನ್ನು ಬರೀ ಒಂದು ಹೋಟ್ಲಲ್ಲಿ ತಿಂದು ಬಂದುಬಿಟ್ಟು ನಾನು ಹಾಗೆ ಇದೇ ಥರ ಮಾಡಿರ್ಬೋದು ಅಂತ ಮಾಡ್ತಿದ್ದೇನೆ. ಆದರೆ ಅದು ಹೆಂಗಾಗೈತಿ ಅಂದರೆ, ಎಲ್ಲಿಗೆ ಬಂದೈತಿ ಅಂತಂದ್ರೆ ವೀಕ್ಲಿಗೆ ಒಂದು ಸಲ ವಡಾ ಸೂಪ್ ಮಾಡಲೇಬೇಕು, ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದೈತಿ. ಮತ್ತು ನನ್ನ ನೋಡಿಬಿಟ್ಟು ನಮ್ಮದು ಎಲ್ಲ ರಿಲೇಟಿವ್ಸು, ಕಸಿನ್ಸು ಎಲ್ಲರೂ ವಡಾ ಸೂಪು ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಅಷ್ಟು ಚೆನ್ನಾಗಿರ್ತೈತಿ ವಡಾ ಸೂಪು. ಒಂದು ಸಲ ಮನ್ಯಾಗ ಮಾಡ್ಕೊಂಡು ನೋಡಿರಿ. ಈಗ ನಾನು ರಾತ್ರಿ ಉದ್ದಿನಬೇಳೆನ ಒಂದು ಲೋಟ ಉದ್ದಿನಬೇಳೆಗೆ, ಒಂದೂವರೆ ಲೋಟ ಉದ್ದಿನಬೇಳೆಗೆ ನಾನು ಇಲ್ಲಿ ಈ ಲೋಟ ತೋರಿಸ್ತಿದ್ದೀನಲ್ಲ, ಆ ಲೋಟಕ್ಕೆ ಇಲ್ಲಿ ಒಂದು ಸ್ಪೂನಷ್ಟು ನಾನು ಮೆಂತ್ಯ ಕಾಳನ್ನು, ಮತ್ತು ಹಾಗೆ ಹಿಂಗೆ ಒಂದು ಹೋಳು ಸಿರಿ ಅಥವಾ ಕಾಲು ಲೋಟದಷ್ಟು ನಾನು ಇಲ್ಲಿ ಸೋಯಾಬೀನ್ ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೋಯಾಬೀನ್ ಹೆಲ್ತಿಗೆ ಒಳ್ಳೇದು ಅಂತಂದು ಹೇಳಿ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಅದೆಲ್ಲ ಕೂಡಿಬಿಟ್ಟು ನಾನು ಕರೆಕ್ಟಾಗಿ ವಾಶ್ ಮಾಡಿ ಕ್ಲೀನಾಗಿ ಮತ್ತು ನೀರು ಹಾಕಿ ನೆನೆ ಇಡ್ತಿದ್ದೀನಿ ನಾನೀಗ. ನಾನು ಯಾವಾಗಲೂ ಈ ಥರ ವಡಾ ಮಾಡ್ತಿರ್ಬೇಕಾದ್ರೆ, ವಡಾ ಸೂಪ್ ಮಾಡ್ತಿರ್ಬೇಕಾದ್ರೆ ನಾನು ಸೋಯಾಬೀನ್ ಹಾಕೇ ಇರ್ತೀನಿ. ಹಾಕಿದ್ರೆ ಚೆನ್ನಾಗಿರ್ತೈತಿ ಅಂತಂದು ಹೇಳಿಬಿಟ್ಟು. ಮತ್ತು ನಾನು ತಿರಿ ಬೆಳಿಗ್ಗೆ ಇದನ್ನು ರುಬ್ಕೊಳ್ಳೋಕ್ಕೆ ಚೆನ್ನಾಗಿ ಮತ್ತೊಂದು ಸಲ ವಾಶ್ ಮಾಡಿಕೊಂಡು ನೀರೆಲ್ಲ ತೆಗೆದು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಹಾಗೆ ಸ್ವಲ್ಪ ಟೇಸ್ಟಿಗೆ ನೋಡಿಕೊಂಡು ಉಪ್ಪು ಹಾಕ್ಕೋತಿದ್ದೀನಿ. ಮತ್ತೆ ಬೇಕಂದ್ರೆ ಆಮೇಲೆ ಹಾಕ್ಕೋಬೋದು ಹಿಟ್ಟಿಗೆ ಅಂತಂದು ಹೇಳಿ. ಇಲ್ಲಿ ನಾನು ಏನಂದರೆ ನೀರೆಲ್ಲ ತೆಗೆದು ನಾನು ತೆಗೆದು ರುಬ್ತಾ ಇದ್ದೆ. ಇವಾಗ ನೀವು ಒಂದು ಎರಡೆರಡು ಸ್ಪೂನ್ ಅಷ್ಟಷ್ಟೇ ಹಾಕ್ಕೊಂಡು ರುಬ್ಕೊಳ್ರಿ. ಜಾಸ್ತಿ ಒಂದು ಸಲಕ ಹಾಕ್ಕೊಂಡ್ಬಿಟ್ರಿ ಅಂದ್ರೆ ಫುಲ್ ತೆಳ್ಳಗಾತು ಹಿಟ್ಟು ಅಂತಂದ್ರೆ ಮತ್ತು ನಾವು ವಡ ಬಿಡಬೇಕಾರೆಲ್ಲ ಪ್ರಾಬ್ಲಮ್ ಆಕತಿ. ನಿಮಗೆ ಅಳತೆ ಬೇಕು ಅಂತಂದೇಳಿ ನಾನಿಲ್ಲಿ ಸ್ಪೂನ್ ಬೇರೆ ಇಟ್ಟು ತೋರಿಸ್ತಿದ್ದೇನೆ. ಈ ಥರ ಎರಡೆರಡು ಸ್ಪೂನ್ ಹಾಕ್ಕೊಂಡು ನೀವು ರುಬ್ಕೊಳ್ರಿ, ಗೊತ್ತಾಗತ್ತೆ. ಆಮೇಲೆ on and off, on and off ಮಾಡಿರಿ. ಒಂದೇ ಸಲಕ್ಕೆ ನೀವು ಹಚ್ಚಿ ಕೈ ಬಿಟ್ಬಿಟ್ರೂ ರುಬ್ಬಂಗಿಲ್ಲ. ಆನ್ ಆ್ಯಂಡ್ ಆಫ್ ಮಾಡಿದ್ರೆ ಇವಾಗ ನೋಡಿರಿ ಕ್ವಾಂಟಿಟಿ ಎಷ್ಟು ಕಡಿಮೆ ತೋರಿಸ್ತಾ ಕಡಿಮೆ ಕಾಣ್ತೈತಿ. ಈಗ ನೋಡಿರಿ ರುಬ್ಕೊಂತ ರುಬ್ಕೊಂತ ಬಂದಾಗ ನೋಡಿರಿ ಎಷ್ಟು ಜಾಸ್ತಿ ಆಯಿತು ಕ್ವಾಂಟಿಟಿ. ಈ ಥರ ನಾ ತೆಳ್ಳಗಾಗಿ ಆಗೈತಿ, ಎಲ್ಲ ಚೆನ್ನಾಗಿ ಫೈನಾಗಿ ರುಬ್ಬೈತಿ, ಅಂದ್ರೆ ನುಚ್ಚು ನುಚ್ಚಿಲ್ದಂಗೆ. ಹಾಗೆ ಇಲ್ಲಿ ಮತ್ತು ಸೂಪ್ ಮಾಡಬೇಕಲ್ಲ, ಇಲ್ಲಿ ಹೆಸರು ಬೇಳೆನೂ ನಾನು ಬೇಯೋಕಿಟ್ಟಿದ್ದೆ. ಹೆಸರು ಬೇಳೆಯಲ್ಲಿ ಟೊಮೊಟೊ ಹಾಕಿ ಈಗ ಚೆನ್ನಾಗಿ ಅದು ಕೂಡ 3 ವಿಸಿಲ್ ಹಾಕಿಸ್ಕೊಂಡಿದ್ದೆ, ಚೆನ್ನಾಗಿ ಬೆಂದೈತಿ. ಈಗ ಅದನ್ನು ಸ್ಮ್ಯಾಸರ್ ತಗೊಂಡು ಸ್ಮ್ಯಾಸರ್ ಸಹಾಯದಿಂದ ಸ್ಮ್ಯಾಶ್ ಮಾಡ್ಕೋತಾ ಇದ್ದೇನೆ. ಈಗ ಅದಕ್ಕೆ ಒಗ್ಗರಣೆ ಕೊಡ್ಕೋತಿದ್ದೇನೆ. ನಾನಿಲ್ಲಿ ಒಣ ಮೆಣಸಿನ್ಕಾಯಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕತ್ರಿಲಿ, ನೀಟಾಗಿ ಬರುತ್ತಾ ಅಂತಂದು ಹೇಳಿ. ದೊಡ್ಡ ದೊಡ್ಡದು ಹಾಕಿಬಿಟ್ರೆ, ಮುರಿದು ಹಾಕಿಬಿಟ್ರೆ ಅದು ತೆಗೆದಿಡ್ತಾರ ಅಂತಂದೇಳಿ ಬೇಕಂದ್ರೆ ತಿನ್ಬೋದು ಅಂತ. ಹಾಗೆ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ ಇಟ್ಬಿಟ್ಟು ಇಲ್ಲಿ ಸಾಸಿವೆ ಜೀರಿಗೆ ಒಗ್ಗರಣೆ ಕೊಟ್ಕೊಂಡು ಇಲ್ಲಿ ಬೆಳ್ಳುಳ್ಳಿ ಮತ್ತು ಒಣ ಮೆಣಸಿನ್ಕಾಯಿ, ಕರಿಬೇವು ಇದೆಲ್ಲ ಒಗ್ಗರಣೆ ಕೊಡೋಣ. ಇಲ್ಲಿ ಕರಿಬೇವು ಇರಲಿಲ್ಲ, ನಾನು ಕೊಟ್ಟಿಲ್ಲ, ನೀವು ಕೊಟ್ಕೊಳ್ರಿ, ಚೆನ್ನಾಗಿರ್ತೈತಿ. ಮತ್ತು ಹಾಗೆ ಇಲ್ಲಿ ಇದು ಎಣ್ಣೆನ ನಾನು ಇದೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಎಣ್ಣೆ ಬಂದ್ ಮಾಡಿಬಿಟ್ಟು, ಫ್ಲೇಮ್ ಬಂದ್ ಮಾಡಿಬಿಟ್ಟು ಇವಾಗ ಇದಕ್ಕೆ ಅರ್ಶಿನದ ಪುಡಿ ಹಾಗೆ ಇಂಗನ್ನು ಸೇರಿಸ್ತೀನಿ. ಹಿಂಗೆ ನಿಮ್ಮ ಇಷ್ಟ, ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲ ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಮತ್ತು ಹಾಗೆ ರುಚಿ ತಕ್ಕಷ್ಟು ಉಪ್ಪು. ವಡ ಮಾಡ್ಕೊಂಡ್ಬಿಟ್ಟು ಕೊಬ್ಬರಿ ಚಟ್ನಿ ಹಾಕ್ಕೊಂಡು ತಿನ್ಬೋದು ಅಂತ ನಿಮಗೆ ಅನಿಸ್ಬೋದು, ಬಟ್ ಈ ಸೂಪ್ ಜೊತೆಗೆ ತಿಂದರೆ ಆಯಾಸ ಆಗಲ್ಲ. ಹಾಗೆ ಹೆಸರು ಬೇಳೆನೂ ಆರೋಗ್ಯಕ್ಕೆ ಒಳ್ಳೆಯದು ತುಂಬ.
ಮತ್ತು ಈ ಸೂಪು ತಿಂತಾವಲ್ಲ ನಾವು, ಎಷ್ಟು ತಿಂದರೂ ಸಾಕು ಅನ್ಸಂಗಿಲ್ಲ, ಮತ್ತು ಆಯಿಲ್ ಆಯಿಲ್ ಅನ್ಸಂಗಿಲ್ಲ, ತುಂಬ ಟೇಸ್ಟ್ ಅನ್ಸತಿ. ಅದಕ್ಕೆ ಈ ಥರ ವಡಾ ಸೂಪು ಮತ್ತು ಚಟ್ನಿ ಜೊತೆ ತಿನ್ನೋದು ಇದ್ದದ್ದು ಸ್ಪೆಷಲ್ ಅನಿಸ್ತತಿ. ಈ ಥರ ಮಾಡ್ಕೊಂಡು ನೋಡಿರಿ, ತಿಂದು ತುಂಬ ತುಂಬ ಚೆನ್ನಾಗಿರ್ತೈತಿ. ಈಗ ನಾನು ಏನಂದ್ರೆ ಸ್ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಆ ಸ್ಮ್ಯಾಶ್ ಮಾಡಿ ಇಟ್ಕೊಂಡದನ್ನೆಲ್ಲ ನಾನು ಅದಕ್ಕೆ ಈ ಒಗ್ಗರಣೆ ಕೊಟ್ಕೊಂಡದ್ದು ಪಾತ್ರೆಗೆಲ್ಲ ಹಾಕಿಬಿಟ್ಟು ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನೋಡಿರಿ ಅಷ್ಟು. ತುಂಬ ತೆಳ್ಳಗೂ ಮಾಡ್ಕೊಬೇಡ್ರಿ, ತುಂಬ ದಪ್ಪಗೂ ಮಾಡ್ಕೊಬೇಡ್ರಿ. ಅದನ್ನು ಹಾಕ್ಕೊಂಡ್ಬಿಟ್ಟು ಕುದಿಯಾಕಿಡ್ರಿ. ಹಾಗೆ ಇಲ್ಲಿ ನಾನು ರುಬ್ಕೊಂಡಿದ್ನೆಲ್ಲ ಒಂದು ಪಾತ್ರೆಗೆಲ್ಲ ತೆಗೆದಿಟ್ಕೊಂಡಿದ್ದನ್ನು, ಇದನ್ನು ಉದ್ದಿನ ಬೇಳೆದೆಲ್ಲ ರುಬ್ಕೊಂಡಿದ್ದೆಲ್ಲ, ಅದಕ್ಕೆ ಮತ್ತೇನು ಸ್ವಲ್ಪ ಉಪ್ಪು, ಇಲ್ಲಿ ಕಾಳು ಮೆಣಸನ್ನು ಕುಟ್ಕೊಂಡು ಒಂದರಲ್ಲಿ ಒಂದು 2-3 ತುಂಡು ಮಾಡಿಕೊಂಡು ಅದನ್ನು ಹಾಕ್ಕೊಂಡಿದ್ದೇನೆ ಕರಿ ಕಾಳು ಮೆಣಸನ್ನು. ಮತ್ತು ಹಸಿ ಮೆಣಸಿನ್ಕಾಯಿನ ನಾನು ಸಣ್ಣ ಚಿಕ್ಕ ಚಿಕ್ಕದಾಗಿ ಗಾಲಿ ಗಾಲಿಗೆ ಹೆಚ್ಕೊಂಡು ಅದನ್ನು ಹಾಕ್ತಿದ್ದೇನೆ. ಮತ್ತು ಇಲ್ಲಿ ಕಾಯಿ ಕೊಬ್ಬರಿ ಹಸಿದೇ ಇದ್ದರೆ ಭಾಳ ಚೆನ್ನಾಗಿ, ನಾನು ಇವಾಗಲೇ ಕಾಯಿ ಒಡೆದು ಬಿಟ್ಟು ಅದನ್ನು ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕೊತ್ತಂಬರಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕೊತ್ತಂಬರಿನೂ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕರಿಬೇವಿದ್ರೆ ನೀವು ಕರಿಬೇವನ್ನು ಕೂಡ ತುಂಡು ಮಾಡ್ಕೊಂಡು ಹಾಕ್ಕೊಳ್ರಿ, ತುಂಬ ಚೆನ್ನಾಗಿರ್ತೈತಿ. ಮತ್ತೊಂಚೂರು ಉಪ್ಪು ಹಾಕ್ಕೊಂಡಿದ್ದೀನಿ. ಮೊದಲು ಹಾಕ್ಕೊಂಡಿದ್ದು ಸ್ವಲ್ಪ ತಿನ್ನೋ ಸೋಡಾ ಹಾಕ್ಕೊಂಡಿದ್ದೇನೆ ಒಂದು 2 ಚಿಟಿಕೆ ಅಷ್ಟು. ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ನೀವು, ಸ್ವಲ್ಪ ಹಾರ್ಡ್ ಆಗ್ತಾವೆ ಅಷ್ಟೇ, ಏನು ತೊಂದರೆ ಇಲ್ಲ. ಇದು ನೋಡಿರಿ, ವಡಾಕ ಯಾವಾಗಲೂ ನಾವು ಕಲ್ಸೋದು ಮೆಥಡ್ ಹೆಂಗಿರ್ತೈತಿ ಅಂತಂದರೆ ಈ ಥರ ಗರ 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 ತಿರುಗಿಸ್ಬೇಕು ಒಂದೇ ಸೈಡಿಂದ ಹಿಡಿದು, ಅಂದ್ರೆ ಚೆನ್ನಾಗಿ ಇದ್ರಾಗ ಒಳಗೆ ಗಾಳಿ ಹೋಗಿಬಿಟ್ಟು ಚೆನ್ನಾಗಿ ಬರ್ತಾವೆ ಕ್ರಿಸ್ಪಿಯಾಗಿ ಮತ್ತು ಭಾಳ ಚೆನ್ನಾಗಿ ಅನ್ಸತಿ. ಈ ಥರ ನಾವು ಯಾವಾಗಾದ್ರೂ ಹಿಟ್ಟು ಕಲ್ಸ್ಕೊಬೇಕಾದ್ರೆ ಈ ಥರ ಗರ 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 ತಿರುಗಿಸ್ಬೇಕು. ಎಷ್ಟು ಈಜಿ ಅಂತಂದ್ರೆ ನೀರಲ್ಲಿ ಕೈ ಎದ್ಬಿಟ್ಟು ಈಗ ಬಿಡ್ತಾ ಇದ್ರೆ ಯಾವ ಹೋಟೆಲಲ್ಲೇನೂ ಮಾಡಲ್ಲ ಈ ಥರ, ಅಷ್ಟು ಚೆನ್ನಾಗಾಗಿರ್ತದೆ ನೋಡಿರಿ, ಹೋಟೆಲ್ನೂ ಮೀರಿಸ್ತಾವೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಸಾರು ಕುದಿಯಾಕೆ ರೆಡಿ ಆಯ್ತಲ್ಲ, ನಾನಿಲ್ಲಿ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡು ಇದನ್ನು ಸಾರು ಅಂತಂದರೆ ಸೂಪು ಅಂದ್ಕೊಳ್ರಿ ನೀವು. ಸೂಪ್ ಮಾಡಿದ್ದೀನಲ್ಲ, ಸಾರು ಸೂಪು ಎರಡು ಒಂದೇ, ಬಟ್ ಸೂಪ್ ಅಂತಂದು ಹೇಳಿ ವಡಾಕ ಸರಿ ಹೋಗುತ್ತೆ ಅಂತಂದು ಹೇಳಿ ಅದು ನೋಡಿರಿ ಚೆನ್ನಾಗಿ ಕುದೀತಾ ಇತ್ತು. ಅದನ್ನು ನಾನು ಸೈಡ್ ಎತ್ತಿಟ್ಬಿಟ್ಟೆ ಬಂದ್ ಮಾಡಿ ಫ್ಲೇಮ. ಈ ಥರ ನೀರಲ್ಲಿ ಕೈ ಎದ್ಬಿಟ್ಟು ಇದನ್ನು ತಗೊಂಡು ಒಂದು ನೋಡಿರಿ ಈ ಥರ ರೌಂಡಾಗಿ ಮಾಡಿಕೊಂಡು ಈಗ ಒಂದು ಬಳ್ಳಲ್ಲಿ ನಾವು ಇದು ಎದ್ಬಿಟ್ಟು ಬಿಟ್ಟುಬಿಟ್ರೆ, ನಾನು ಮೊದಲೇ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಈ ಥರ ಬಿಟ್ಟರೆ ತುಂಬ ಚೆನ್ನಾಗಿ ಬರ್ತಾವೆ, ಏನು ತೊಂದರೆ ಇಲ್ಲ, ಯಾ ಕೈ ಸುಡ್ಕೊಳ್ಳೋದು ಇಲ್ಲ, ಏನೂ ಇಲ್ಲ. ಒಬ್ಬೊಬ್ಬರು ಸ್ಪೂನ್ ಮೇಲೆ ಬಿಡ್ಕೊಂಡು ಎಲ್ಲ ಬಿಡ್ತಾರೆ, ನಿಮಗೆ ಅಭ್ಯಾಸ ಇಲ್ಲ ಹೆದರಿಕಾಗತ್ತಂದ್ರೆ ಆ ಥರ ಮಾಡ್ಬೋದು. ಬಟ್ ಇದು ನೋಡಿಕೊಂಡು ಒಂದು ಸಲ ಕೆಡುತ್ತಷ್ಟೆ, 2 ಸಲ ಕೆಡ್ಬೋದು, ಮೂರನೇ ಸಲ ಪರ್ಫೆಕ್ಟಾಗಿ ಬಂದೇ ಬರುತ್ತೆ. ಹಾಗೆ ತಪ್ಪು ಏನಾದರೂ ಪ್ರಯತ್ನ ಹೆಚ್ಚಾದಂತೆ ತಪ್ಪುಗಳ ಸಂಖ್ಯೆ ಕಡಿಮೆ ಅಂದಂಗೆ ನಾವು ಮಾಡ್ತಾ ಹೋದ್ರೆ ಬಂದೇ ಬರ್ತವೆ. ತುಂಬ ಚೆನ್ನಾಗಿ ನೋಡಿರಿ ಎಷ್ಟು ಚೆನ್ನಾಗೈತಿ. ನಾನು ಆಯಿಲ್ ಸ್ವಲ್ಪ ಹಾಕಿದ್ದೀನಿ ಬೇಕಂತ, ಸುಮ್ಮನೆ ನಾವು ಜಾಸ್ತಿ ಹಾಕಿಟ್ಬಿಟ್ರೆ ಅದು ಎಣ್ಣೆದು ಟಾಕ್ಸಿಸಿಟಿ ಬಿಡ್ತತಿ ಅಂತಂದು ಹೇಳಿಬಿಟ್ಟು. ಹೀಗೆ ಗೋಲ್ಡನ್ ಫ್ರೈ ಆದಮೇಲೆ ನಾವು ರಿಮೂವ್ ಮಾಡ್ಕೊಳೋಣ. ನಾನು ಮತ್ತೆ ಇದು ಆಯಿಲ್ ಇದ್ದರೆ ಅದನ್ನು ಕೂಡ ಇಳಿದು ಬಿಡಲಿ ಅಂತಂದು ಹೇಳಿ ಈ ಥರ ಒಂದು ಜಾಲರಿದು ತೊಗೊಂಡ್ಬಿಟ್ಟು ಇನ್ನೊಂದು ಸ್ಟೇನರ್ ತಗೊಂಡ್ಬಿಟ್ಟು ನಾನು ಅದಕ್ಕೆ ಹಾಕ್ಕೊಂಡು ತೆಗಿತಾ ಇದ್ದೀನಿ.
ಏನು ಚೆನ್ನಾಗಿರುತ್ತೆ ಟಿಫಿನ್ ಅಂತಂದ್ರೆ ಎಷ್ಟು ತಿಂದರೂ ಸಾಕು ಅನ್ಸಂಗಿಲ್ಲ, ಅಷ್ಟೇ ಚೆನ್ನಾಗಿರ್ತೈತಿ. ಭಾಳ ಈಜಿ, ಏನು ಕಷ್ಟ ಇಲ್ಲ, ಮಾಡ್ಕೊಂಬಿಡ್ಬೋದು. ಸಂಡೇ ಅಥವಾ ಸೆಕೆಂಡ್ ಸ್ಯಾಟರ್ಡೇ ಅಥವಾ ಯಾರಾದರೂ ಗೆಸ್ಟ್ ಬಂದಾಗ ಈ ಥರ ಹಾಕಿ ಮಾಡಿದ್ರೆ ತುಂಬ ಟೇಸ್ಟ್ ಅನಿಸ್ತೈತಿ. ನೋಡ್ರಿ, ನಾನು ಸೂಪ್ ಹಾಕೊಂಡ್ಬಿಟ್ಟು ಅದಕ್ಕೆ ನಾನು ವಡ ಹಾಕ್ತಾಯಿದ್ದೀನಿ. ಎಷ್ಟು ತಿಂದ್ವಿ ಅಂತ ಲೆಕ್ಕನೇ ಇರಲ್ಲ. ಒಂದು ಫೋರ್ಕು ಒಂದು ಸ್ಪೂನ್ ಇದ್ದರೆ ಕಟ್ ಮಾಡ್ಕೊಂಡು ತಿನ್ನಿರಿ, ಭಾಳ ಅಂದರೆ ಭಾಳ ಚೆನ್ನಾಗಿರ್ತೈತಿ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ನೀವು ವಡಾ ಸೂಪು ತಿಂದಿದ್ದೀರಾ ಅಥವಾ ಮಾಡ್ತೀರಾ ಅಂತಂದು ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನನಗೆ ಗೊತ್ತಾಗುತ್ತೆ. ಹಾಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿರಿ, ನಾನು ಕಟ್ ಮಾಡ್ತಿದ್ದೇನೆ, ಎಷ್ಟು ಕ್ರಿಸ್ಪಿಯಾಗಿ, ಎಷ್ಟು ಆರಾಮಾಗಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ತುಂಬ.